ಮುಸಲ್ಮಾನರ ಗೂಂಡಾಗಳ ಪೊಲೀಸ್ಗಿರಿ ನಡೀತಾ ಇರೋದು ಬಹಳ ಆಶ್ಚರ್ಯ ಮತ್ತು ತುಂಬ ನೋವು ತಂದಿದೆ ನನಗೆ. ಒಬ್ಬ ಲಂಬಾಣಿ ಹುಡುಗ, ಆ ಮುಸಲ್ಮಾನ ಹುಡುಗಿಯ ತಾಯಿ, ಅವಳು ಮುಂಚೆ ಲಂಬಾಣಿ ಇದ್ದವರು ಇತ್ತೀಚೆಗೆ ಮತಾಂತರ ಆಗಿದ್ದಾರೆ. ಅಂದರೆ ಅಕ್ಕ ತಮ್ಮ, ಮುಸ್ಲಿಂ ಹುಡುಗಿ ಅಕ್ಕ, ಹಿಂದೂ ಹುಡುಗ ಲಂಬಾಣಿ ಹುಡುಗ ತಮ್ಮ, ಅವರಿಬ್ಬರು ಯುವನಿಧಿಗೆ ರಿಜಿಸ್ಟ್ರೇಷನ್ ಹೋಗಿದ್ದಾರೆ. ಅವ್ರು 3,000 ರೂಪಾಯಿ ಸಿಗತ್ತೆ ಅಂತ. ಅಲ್ಲಿ ಡಾಕ್ಯುಮೆಂಟ್ ಬೇಕು ಅಂತಂದಾಗ ಡಾಕ್ಯುಮೆಂಟ್ ತರೋದಕ್ಕೆ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಇವರು ಕೂತಂಥ ಸಂದರ್ಭದಲ್ಲಿ ಜೆರಾಕ್ಸ್ ಅಂಗಡಿನ ಓಪನ್ ಆಗಿಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಅಂತ ಕೂತಿದ್ದಾರೆ. ಆಗ ಸುಮಾರು 16ರಿಂದ 17 ಜನ ಮುಸಲ್ಮಾನ್ ಗೂಂಡಾಗಳು ಆ ಹುಡುಗನಿಗೆ, ಲಂಬಾಣಿ ಹುಡುಗನಿಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ನೀವೆಲ್ಲ ನೋಡಿದಿರಿ, ಅವ್ರ ಬೆನ್ನಲ್ಲೆಲ್ಲ ರಾಡ್ ತಗೊಂಡೆಲ್ಲ ಹೊಡೆದಿದ್ದಾರೆ. ರಾಡ್ ತಗೊಂಡೆಲ್ಲ ಹೊಡೆದು ಅವರು ಅಲ್ಲಿಂದ ಹೋಗಿದ್ದಾರೆ. ಆ ಮುಸಲ್ಮಾನ್ ಹುಡುಗಿಗೆ ಸಪ್ರೇಟ್ ಒಂದು ರೂಮಿಗೆ ಕರ್ಕೊಂಡೋಗಿ ಇನ್ನಿಬ್ಬರು ಮುಸಲ್ಮಾನ್ ಹುಡುಗಿಯರು ಅವ್ರ ಕಾಲಿಂದ ಎಲ್ಲ ಒದ್ದಿದ್ದಾರೆ. ಅವ್ರ ಹೊಟ್ಟೆ ಎಲ್ಲ ನೋವು ಬರ್ತಾ ಇದೆ. ಡಾಕ್ಟ್ರು ಟ್ರೀಟ್ಮೆಂಟ್ ಏನೋ ಕೊಡ್ತಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಅನ್ನೋದು ಪ್ರಶ್ನೆ ನನಗೆ. ಹುಡುಗ ಅದೇ ಹುಡುಗ ಅದು ಪೊಲೀಸ್ಗಿರಿ ನಡ್ಸಕ್ ಬಿಡಲ್ಲ ಅಂತ, ನೈತಿಕ ಪೊಲೀಸ್ಗಿರಿ, ಇದನ್ನೇನಂತ ಕರಿಬೇಕು ಇದನ್ನ?
ನೈತಿಕ ಪೊಲೀಸ್ಗಿರಿ.
ಈ ರೀತಿ ಗೃಹಮಂತ್ರಿಗಳು ಹೇಳ್ತೀನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತೀನಿ, ತಕ್ಷಣ ಇಲ್ಲಿ ಕಳಿಸಿ, ಒಂದು ತನಿಖಾ ದಳ ಕಳಿಸಿ, ಇಲ್ಲಿ ಏನೇ ನಡೆದಿದೆ ತಿಳ್ಕೊಳ್ಳಿ. ಯಾರು ಆ 17 ಜನ ಮುಸ್ಲಿಂ ಗೂಂಡಾಗಿರು.
ಬೆಳಗಾವಿ ನಗರದಲ್ಲಿ ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ. ಈ ಪ್ರಕರಣದ ವಿಚಾರ ಏನು ಅಂತ ಹೇಳಿದ್ರೆ, ಒಂದು ಹುಡುಗ ಸಚಿನ್ ಲಮಾಣಿ ಅಂತ ಹೇಳಿ ಮತ್ತೆ ಅವನ ರಿಲೇಷನ್ ಆದಂತ ಮುಸ್ಕಾನ್ ಜೊತೆ ನಮ್ಮ ಕೋಟೆಕೆರೆ ಹತ್ರ ಬಂದಿರ್ತಾನೆ. ಬಂದಿರೋ ಸಮಯದಲ್ಲಿ ಒಂದಷ್ಟು ಜನ ಯುವಕರು ಅವ್ರ ಮೇಲೆ ಬಂದು ಹಲ್ಲೆ ನಡೆಸಿರ್ತಾರೆ. ಹಲ್ಲೆಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಪ್ರಕರಣ ದಾಖಲಾಗಿ ಈಗಾಗಲೇ ನಾವು 9 ಜನನ್ನ ದಸ್ತಗಿರಿನೂ ಕೂಡ ಮಾಡಿರ್ತೀವಿ. ಅದರಲ್ಲಿ 7 ಜನ ಮೇಜರ್ ಇರ್ತಾರೆ ಮತ್ತೆ ಇಬ್ರು ಮೈನರ್ ಇರ್ತಾರೆ. ಸೊ ಮೈನರ್ ಇರೋ ಕಾರಣಕ್ಕಾಗಿ ಇಬ್ರು ಯುವಕರ ಹೆಸರು ನಾವು ಇಲ್ಲಿ ಹೇಳಲ್ಲ, ಬಟ್ ಮೇಜರ್ ಇರೋರು ನಮ್ಗೆ ಸಿಕ್ಕಿದ್ದಾರೆ. ಮುಖ್ಯ ಪ್ರಕರಣದಲ್ಲಿ ಯಾರ್ಯಾರು ಪಾತ್ರ ವಹಿಸಿದ್ರೋ ಅದ್ರ ಬಗ್ಗೆ ನಾವು ತನಿಖೆ ಮಾಡಿ ಪರಿಶೀಲನೆ ಮಾಡಿ ಅವರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ತನಿಖೆ ಇನ್ನ ಕೈಗೊಂಡಿದ್ದೀವಿ ಮತ್ತೆ ಇವ್ರ ಮೇಲೆ ಕಠಿಣ ಕ್ರಮ ತಗೊಂತೀವಿ. ಬೆಳಗಾವಿ ನಗರದಲ್ಲಿ ಯಾವುದೇ ರೀತಿ ಇಂಥ ಘಟನೆ ಬಂದ್ರೂ ನಾವು ಯಾವುದೇ ಯಾವುದೇ ರೀತಿ ಕಂಡೋಲೆನ್ಸ್ ಇಲ್ಲದೆ ನಿರ್ದಾಕ್ಷಿಣ್ಯವಾಗಿ ನಾವು ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ. ಮತ್ತೆ ಅದೇ ರೀತಿಯಾಗಿನೂ ನಾವು ನಿನ್ನೆ ರಾತ್ರಿ ಎಲ್ಲ ಇವರಿಗೆ ಹುಡುಕಾಟ ಮಾಡಿ ಮತ್ತೆ ಎಲ್ಲ ರೀತಿ ಪ್ರಯತ್ನ ಪಟ್ಟು ದಸ್ತಗಿರಿ ಮಾಡಿದ್ವಿ.
ಸ್ಪೆಸಿಫಿಕ್ ಆಗಿ ಸೆಟ್ ಮಾಡಿದ್ರು. ಅಲ್ಲಿ ನಿರಂತರವಾಗಿ ಪಾರ್ಕ್ ಬಂದಾಗೆಲ್ಲ ಕರ್ಕೊಂಡು ಅಲ್ಲಿ ಹಲ್ಲೆ ಮಾಡ್ತಾ ಇದ್ರು. ಅದೇನಾದ್ರು ಇನ್ಫಾರ್ಮೇಶನ್ ಗೊತ್ತಾಗಿದೆ?
ಸೊ ಈಗ ನಾ ಈಗಾಗಲೇ ಸ್ಪಾಟ್ ನ ವಿಸಿಟ್ ಮಾಡಿದ್ದೀನಿ. ಸ್ಪಾಟ್ ನ ವಿಸಿಟ್ ಮಾಡಿದ ಸಮಯದಲ್ಲಿ ನಾನು ಏನ್ ಕಂಡೆ ಅಂತ ಹೇಳಿದ್ರೆ, ಅಲ್ಲಿ ನಮ್ದು ಕಿಲ್ಲಕೆರೆ ಒಂದು ಪಾರ್ಕ್ ಇದೆ. ಪಾರ್ಕಿನ ಪಕ್ಕದಲ್ಲಿ ಒಂದು ಚಿಕ್ಕ ಮಾರ್ಗ ಇದೆ. ಮಾರ್ಗ ಪಕ್ಕದಲ್ಲಿ ಒಂದು ಮನೆ ಇದೆ. ಮನೆ ಎದುರುಗಡೆ ಒಂದು ಶೆಡ್ ಇದೆ. ಆ ಶೆಡ್ ಅಲ್ಲಿ ಕರ್ಕೊಂಡೋಗಿ.